Hi friends, welcome to my auto vlog channel. College ಹಾಗೆ ಎದುರುಗಡೆ ನೋಡ್ತಾ ಇದ್ದೀರಾ, ಹೈವೇ ರೋಡು, ಸಾಗರ ರೋಡು. ಈ ಸಾಗರ ರೋಡ್ ಎದುರುಗಡೆ ಒಂದು ದೊಡ್ಡ ಹೈಟೆಕ್ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಈ ಬಿಲ್ಡಿಂಗ್ ಯಾವ್ದು ಗೊತ್ತಾ? Harsha Fern hotel, 5 star hotel. ಆಮೇಲೆ ಈ ಕಡೆ ರೋಡು ಸೀದಾ ನಿಯರ್ ಟು ಶಿವಮೊಗ್ಗ. ನಾನು 5 ಕಿಲೋಮೀಟ್ರು, 5.5 ಕಿಲೋಮೀಟ್ರು ಹೊರಗಡೆ ಇದ್ದೀನಿ ಸಿಟಿಯಿಂದ. ಇಲ್ಲಿ ಒಂದು ಬಾಡಿಗೆಗೆ ಬಂದಿದೆ. ಬಾಡಿಗೆ ಬಂದ್ಬಿಟ್ಟು 120 ರುಪೀಸು. ನೋಡಿ, ಇದು ಲೇಔಟ್ ಒಳಗೆ ಗೋಲ್ಡನ್ ಸಿಟಿ ಲೇಔಟು. ಪಕ್ಕದಲ್ಲೇ ಒಂದು ಲೇಕ್ ಇದೆ, ಒಂದು ಬ್ಯೂಟಿಫುಲ್ ಲೇಕು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಇದು ಬೆಳಗ್ಗೆ ಮಾರ್ನಿಂಗ್ ನಾನು ಬಂದಿರೋದು, 7 AM. ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಮಲೆನಾಡಲ್ಲಿ ಮಳೆ ವೈಭವನೇ ಬೇರೆ ಇರುತ್ತೆ. ಹಾಗೆ ಇದು Nanjappa life care opposite, same Sagara road. ಇಲ್ಲೊಂದು ಬಾಡಿಗೆ ಬಂದಿದ್ದೆ. ಇಲ್ಲಿ ಬಂದರೆ ಮೀಟರ್ ಲೆಕ್ಕದಲ್ಲಿ ಬಂದರೆ 90 ರುಪೀಸ್ ಬೀಳುತ್ತೆ. ಬಾಡಿಗೆ ಅಂತ ಅಂದರೆ ಒಂದು 10 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ, 100 ರುಪೀಸ್ ತೊಗೊತಾರೆ. ಈ ಹೈವೇ ರೋಡ್ ಬಂದು ಡೈರೆಕ್ಟ್ ಶಿವಮೊಗ್ಗ ಹೋಗುತ್ತೆ. ಆಮೇಲೆ ಗ್ಲಾಸ್ ಮೇಲೆ ಹನಿಗಳೆಲ್ಲ ಹೇಗೆ ಬಿದ್ದಿದೆ ನೋಡಿ. ಮಳೆ ತುಂಬ ಚೆನ್ನಾಗಿ ಬರ್ತಾ ಇದೆ.
ಇದು ಬಂದು ಗಾಡಿಕೊಪ್ಪ ರೋಡು, ನಿಯರ್ ಟು ಮಹಾಂತ ಮಹೀಂದ್ರ ಶೋರೂಮ್. ಆಪೋಸಿಟಲ್ಲಿ ಮಹೀಂದ್ರ ಶೋರೂಮ್ ಇದು. ನಾನು ಅದ್ರ ಆಪೋಸಿಟಲ್ಲಿ ನಿಂತಿದ್ದೀನಿ. ನನ್ನ ರೈಟ್ ಸೈಡಿಗೆ ಹೋದರೆ ಗುಡ್ ಲಕ್ ಸರ್ಕಲ್ಲು, ಫಸ್ಟ್ ಲಗನ್ ಮಂದಿರ ಸಿಗುತ್ತೆ, ನೆಕ್ಸ್ಟ್ ಗುಡ್ ಲಕ್ ಸರ್ಕಲ್ ಸಿಗುತ್ತೆ. ಆಮೇಲೆ ರೆಂಟ್ ಬಂದು 80 ರುಪೀಸ್ ಬೀಳುತ್ತೆ ಬಾಡಿಗೆ. ನಾವಿಲ್ಲಿ ಓಲಾ ಊಬರೆಲ್ಲ ಇಲ್ಲ, ನಾವೇನಿದ್ರು ಬಾಡಿಗೆನೇ ಮಾತಾಡ್ಕೊಂಡು ಹೋಗ್ಬೇಕು, ಇಲ್ಲ ಮೀಟ್ರ್ ಹಾಕ್ಕೋಬೇಕು. ಮೀಟ್ರ್ ಹಾಕಿದ್ರೆ ಒಂದು 70 ರುಪೀಸ್ ಹಂಗೆ ಬೀಳುತ್ತೆ. CNG gas ಬಂದು 275 ರುಪೀಸಿಂದ ಹಾಕ್ಸ್ಕೊಂಡಿದ್ದೀನಿ. ಮತ್ತು ಮಾರ್ನಿಂಗ್ ಬೇಕಲ್ಲ, ಹಾಗಾಗಿ ಮಾರ್ನಿಂಗ್ ಬೆಳಗ್ಗೆನೇ ಬಂದರೆ ಗ್ಯಾಸ್ ಬಂಕ್ಗಳೆಲ್ಲ ತೆಗ್ದಿರಲ್ಲ. Okay, bye friends.